ತಾಲೂಕಿನ ಗಡಿಗ್ರಾಮ ಕೆಂಪಸಾಗರದ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಅದ್ದೂರಿಯಾಗಿ ಹನುಮ ಜಯಂತಿ ನಡೆಯಿತು. ಹನುಮ ಜಯಂತಿ ಪ್ರಯುಕ್ತ ಲೋಕ ಕಲ್ಯಾಣಾರ್ಥ ರಾಮತಾರಕ ಹೋಮ, ಮಹಾನರಸಿಂಹ ಹೋಮ, ಮಹಾಸುದರ್ಶನ ಹೋಮ, ಮಾರುತಿ ಗಾಯತ್ರಿ ಹೋಮ, ಶಾಂತಿ ಹೋಮ, ಮಹಾಪೂರ್ಣಾಹುತಿ, ಕುಂಭಾಭಿಷೇಕ, ನವವಿಧ ಪುಷ್ಪಾಲಂಕಾರ ನಡೆಯಿತು. ದೇವಾಲಯಕ್ಕೆ ಆಗಮಿಸಿದ ಸಾವಿರಾರು ಭಕ್ತರಿಗೆ ಮಜ್ಜಿಗೆ, ಪಾನಕ, ಕೋಸಂಬರಿ, ನಿರಂತರ ಅನ್ನದಾಸೋಹ ಕಾರ್ಯಕ್ರಮ ನಡೆಯಿತು. ಕೆಂಪಸಾಗರ ಸುತ್ತಮುತ್ತಲ ಮೂರು ಗ್ರಾಮಗಳ ಪ್ರಮುಖ ಬೀದಿಗಳಲ್ಲಿ ಚಂಡೇವಾದ್ಯ, ವೀರಗಾಸೆ, ಡೊಳ್ಳು ಕುಣಿತ ಸೇರಿದಂತೆ ಸಾಂಸ್ಕೃತಿಕ ಕಲಾತಂಡಗಳ ಮೆರವಣಿಗೆ ಮೂಲಕ ಬೆಳ್ಳಿ ರಥ ಉತ್ಸವ ಅದ್ಧೂರಿಯಾಗಿ ನಡೆಯಿತು. ಪ್ರಧಾನ ಅರ್ಚಕ ಕೃಷ್ಣಮೂರ್ತಿ ಮಾತನಾಡಿ, ಹನುಮ ಜಯಂತಿಯನ್ನು ಭಾರತದಾದ್ಯಂತ ವ್ಯಾಪಕವಾಗಿ ಗೌರವಿಸಲಾಗುವ ವಾನರ ದೇವರಾಗಿದ್ದಾರೆ. ಚೈತ್ರ ಮಾಸದಲ್ಲಿ ಹನುಮಂತನ ಜನ್ಮದ ಸ್ಮರಣಾರ್ಥ ಹನುಮ ಜಯಂತಿ ಆಚರಿಸಲಾಗುತ್ತದೆ. ರಾಮನ ದೃಢಭಕ್ತನಾಗಿದ್ದ ಹನುಮಂತನನ್ನ ದೇವರ ಪ್ರತಿ ಸ್ಥಿರವಾದ ಭಕ್ತಿಗಾಗಿ ಪೂಜಿಸಿ ಆಶೀರ್ವಾದ, ರಕ್ಷಣೆಯನ್ನ ಬಯಸುತ್ತಾರೆ ಎಂದರು. ಶ್ರೀ ವೀರಾಂಜನೇಯ ಸೇವಾ ಸಮಿತಿ ಅಧ್ಯಕ್ಷ ಪಟೇಲ್ ಚಿಕ್ಕಣ್ಣಗೌಡ ಮಾತನಾಡಿ, ಹಿಂದೂಗಳ ಪ್ರಮುಖ ಹಬ್ಬದಲ್ಲಿ ಹನುಮ ಜಯಂತಿ ಒಂದಾಗಿದೆ. ಆಂಜನೇಯ ಸ್ವಾಮಿಯನ್ನು ಚಿರಂಜೀವಿಗಳಲ್ಲಿ ಒಬ್ಬರು ಎಂದು ಪರಿಗಣಿಸಲಾಗುತ್ತದೆ. ಇಂದಿಗೂ ಆಂಜನೇಯ ಸ್ವಾಮಿ ಭೂಮಿಯ ಮೇಲೆ ನೆಲೆಸಿದ್ದಾನೆ ಎನ್ನುವ ನಂಬಿಕೆ ಪ್ರತಿಯೊಬ್ಬರಲ್ಲೂ ಇದೆ. ಆಂಜನೇಯ ಸ್ವಾಮಿಯಷ್ಟು ಬಲಿಷ್ಠರಾಗಲು ಅದೆಷ್ಟೋ ಮಂದಿ ಕುಸ್ತಿಪಟುಗಳು ಆಂಜನೇಯ ಸ್ವಾಮಿಯನ್ನ ಆರಾಧಿಸುತ್ತಾರೆ, ನಿರಂತರವಾಗಿ ಅವರ ಆಶೀರ್ವಾದಕ್ಕೆ ಪ್ರಾರ್ಥಿಸುತ್ತಾರೆ ಎಂದರು. ಶ್ರೀ ವೀರಾಂಜನೇಯ ಸೇವಾ ಸಮಿತಿ ಕಾರ್ಯದರ್ಶಿ ಶಿವಣ್ಣ, ಟಿಎಪಿಸಿಎಂಎಸ್ ನಿರ್ದೇಶಕ ಎಂ ರವೀಶ್, ಎಪಿಎಂಸಿ ಮಾಜಿ ನಿರ್ದೇಶಕ ಜಯಕುಮಾರ್, ಸೌಮ್ಯ, ಮಹದೇವಯ್ಯ, ರೂಪೇಶ್, ವಿನಯ್, ಸೌಭಾಗ್ಯ, ಬಸವರಾಜಪ್ಪ ಇತರರು ಇದ್ದರು.
ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಮಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ನಮ್ಮ ಕ್ಷೇತ್ರದಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಹನುಮ ಜಯಂತಿ. ಅಮಾವಾಸ್ಯೆ ಪೌರ್ಣಮಿಯಲ್ಲೂ ಒಂದು ವಿಶೇಷ ಕಾರ್ಯಕ್ರಮಗಳು ನಡೀತದೆ. ಇಲ್ಲಿ ಯಾವುದೇ ಕೆಲಸ ಕಾರ್ಯಗಳಿಗೆ ಬಂದರೂ ಅಡೆತಡೆಗಳು ಆಗದೆ ಎಲ್ಲ ಅನುಕೂಲ ಸಿಗುವಂಥದ್ದು. ಇಲ್ಲಿ ಸ್ವಾಮಿಯಲ್ಲಿ ವಿಶೇಷ ಏನಂದ್ರೆ ಒಂದು ಹರಕೆ ಅಂತ ಮಾಡ್ಕೊಂಡು ಹೋಗ್ಬೇಕು. ಹನ್ನೊಂದು ರೂಪಾಯಿ ಸಂಕಲ್ಪ ಮಾಡಿಕಟ್ರೆ ಇಷ್ಟಾರ್ಥ ಸಿದ್ಧಿ ಆಗ್ತದೆ. ಇಷ್ಟೇ ಕಾಣಿಕೆ ಕೊಡಬೇಕು, ಇಷ್ಟೇ ಇದು ಮಾಡಬೇಕು ಅನ್ನೋದು ಏನು ಸಿದ್ಧಾಂತ ಏನಿಲ್ಲ ಇಲ್ಲಿ. ಅವರು ಏನು ಅಭಿಷೇಕ ಪೂಜೆ ಮತ್ತೊಂದು ಮತ್ತೊಂದು ಮಾಡ್ತೀವಿ ಅಂದರೆ ಆಗುತ್ತೆ. ಯಾವ ಕೆಲಸ ಕಾರ್ಯದಲ್ಲೂ ಅಭಿವೃದ್ಧಿ ಸಿಗ್ತದೆ. ಗೌರ್ಮೆಂಟ್ ಎಂಪ್ಲಾಯ್ ಕೆಲಸ ಆಗಿರ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸದ್ದು, ಜಮೀನು ವಿಚಾರ ಅಂತ ಆಗಿರುವಂಥದ್ದು, ಮನೆಯಲ್ಲಿ ಕಿರುಕು ಜಗಳ ಮನಸ್ತಾಪಗಳು, ಸರ್ಪದೋಷ, ಯಾವ ಥರ ಒಂದು ದೋಷ ಇದ್ರೂ ನಿವಾರಣೆ ಆಗ್ತದೆ. ಇಲ್ಲಿ ಒಂದು ವಿಶೇಷ ಅಂದರೆ ನಮ್ಮ ಕ್ಷೇತ್ರ ಒಂದು ದಕ್ಷಿಣಾಭಿಮುಖ, ಇದು ಪಶ್ಚಿಮಕ್ಕೆ ನಿಂತಿರುವಂಥದ್ದು ಕ್ಷೇತ್ರ, ದಕ್ಷಿಣಕ್ಕೆ ಇರುವಂಥ ಮುಖ, ಸ್ವಾಮಿ ತಿರುಗಿರುವಂಥ ಮುಖ. ಹಾಗಾಗಿ ಈ ಕಡೆ ಒಂದು ಮೂರು ಕಿಲೋಮೀಟ್ರ್ ಊರಿಲ್ಲ.
ಹಾಗಾಗಿ ಬಂದಂಥ ಭಕ್ತರಿಗೆ ಇಷ್ಟಾರ್ಥಗಳು ಸಿದ್ಧಿ ಆಗುವಂಥದ್ದು ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ನಡೆದಿದೆ. ಭಕ್ತರು ಸಹ ಕೇಳಿ ಅನುಕೂಲ ಹೇಳ್ತಾರೆ ಅವರು.
ಸುಮಾರು ಎಷ್ಟು ವರ್ಷದ ಇತಿಹಾಸ ಇದೆ?
ಎಷ್ಟು ವರ್ಷಗಳ ಇತಿಹಾಸದ ದೇವಸ್ಥಾನ ಅದು?
ತುಂಬ ಒಂದು ಮುನ್ನೂರು ವರ್ಷ ಇತಿಹಾಸ ಇದೆ.
ಪ್ರತಿದಿನ ಪೂಜಾ ಕೈಂಕರ್ಯಗಳು ನಡೀತಾ ಇದೆ.
ಹಾಂ, ಪ್ರತಿದಿನ ನೈವೇದ್ಯ ಪೂಜೆ, ಸಾಲಿಗ್ರಾಮ ಸಮೇತ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ನಡೀತವೆ.
ಇಲ್ಲಿಗೆ ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ ಸರ್?
ಏನು ಹೇಳಲ್ಲ, ಸ್ವಾಮಿಗೆ ಒಂದು ಹರಕೆ ಊರು ಮಾಡ್ಕೊಳ್ಳಿ, ಒಂದು ಹೂವು ಕೇಳಿ ಅಂತ ಹೇಳ್ತೀವಿ. ಒಂದು ಸಂಕಲ್ಪ ಮಾಡ್ಕೊಂಡು ಹೋಗ್ತಾರೆ. ಒಂಬತ್ತು ಪ್ರದಕ್ಷಿಣೆ ಹಾಕಿ ಹನ್ನೊಂದು ರೂಪಾಯಿ ಸಂಕಲ್ಪ ಮಾಡಿ ಹೋಗ್ತಾರೆ. ಒಂದು ಮೂರರಿಂದ ಐದು ಪೂಜೆ ಕೊಡೋಕೆ ಹೇಳ್ತೀವಿ. ಅವ್ರ ಕಾರ್ಯ ಇಷ್ಟಾರ್ಥ ಸಿದ್ಧಿ ಆಗ್ತದೆ.
ಇವತ್ತಿನೇನು ಕಾರ್ಯಕ್ರಮ ವಿಶೇಷತೆ ಏನು?
ಇದು ಹನುಮ ಜಯಂತಿ ಮಹೋತ್ಸವ ಈಗ ಒಂಬತ್ತನೇ ವರ್ಷದ ವಿಶೇಷವಾಗಿ ಅದ್ಭುತವಾಗಿ ಮಾಡಿದ್ದೀವಿ.
ಇವತ್ತೇನೇನು ಕಾರ್ಯಕ್ರಮ,
ಒಂದು ವಿಶೇಷ
ಏನೆಲ್ಲ ಹೋಮ ಹವನಗಳು ನಡೆದಿದೆ
ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ರಾಮತಾರಕ ಹೋಮ ನಮ್ಮ ಆಗಮಿಕರು ಹೇಳಿದ್ದಾರೆ, ಅದೇ ರೀತಿ ನಾವು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ.
ತಮ್ಮ ಹೆಸರು?
ಕೃಷ್ಣಮೂರ್ತಿ, ಅರ್ಜಿ ಕೃಷ್ಣಮೂರ್ತಿ.
ಇವತ್ತು ಹನುಮತೃತ ಆಚರಣೆ ಪ್ರಯುಕ್ತವಾಗಿ ಅಗ್ರಹಾರ ಅಥವಾ ಕೆಂಪಸಾಗರದಲ್ಲಿ ಈ ದಿನ ಹನುಮ ಜಯಂತಿ ಪ್ರಯುಕ್ತ ಸಹಸ್ರ ನಾರಿಕೇಳ ಹೋಮ ಅಂತ ಹೇಳಿ ಸಾವಿರದ ನೂರ ಎಂಟು ಕೊಬ್ಬರಿಗಳಿಂದ ವಿಶೇಷವಾಗಿ ಹೋಮಾದಿ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಶ್ರೀ ಆಂಜನೇಯ ಸ್ವಾಮಿಯವರ ದರ್ಶನ ಪಡಿತಾ ಇದ್ದಾರೆ. ಇಲ್ಲಿ ಬರುವಂತ ಎಲ್ಲಾ ಭಕ್ತಾದಿಗಳಿಗೂ ತಮ್ಮ ಮನಸ್ಸಿನ ಇಷ್ಟಾರ್ಥ ಕೈಂಕರ್ಯಗಳು ನೆರವೇರ್ತಾ ಇದೆ. ಹಾಗಾಗಿ ಪ್ರತಿ ವರ್ಷ ಹನುಮ ಜಯಂತಿ ಪ್ರಯುಕ್ತ ಬಹಳ ವಿಶೇಷವಾಗಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಪ್ರತಿ ವರ್ಷವೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅವರ ಮನಸ್ಸಿನ ಇಷ್ಟಾರ್ಥಗಳು ನೆರವೇರ್ತಾ ಇದೆ. ಹಾಗಾಗಿ ಇಲ್ಲಿ ಬರುವಂತ ಎಲ್ಲಾ ಭಕ್ತಾದಿಗಳು ಸಹ ತಮ್ಮ ಮನಸ್ಸಿನ ಇಷ್ಟಾರ್ಥವನ್ನು ನೆರವೇರಿಸಲಿಕ್ಕೋಸ್ಕರವಾಗಿ ಬಂದು ಇಲ್ಲಿ ಸಂಕಲ್ಪ ಮಾಡಿದ್ದೇ ಆದರೆ ಅವರ ಮನಸ್ಸಿನ ಸಂಪ ಮನಸ್ಸಿನ ಇಷ್ಟಾರ್ಥಗಳು ಸುಸೂತ್ರವಾಗಿ ನೆರವೇರ್ತವೆ.
Thank you. ವಿಶೇಷತೆ ಎಲ್ಲಿದೆ?
ಹೇಳಿ ಮೇಡಮ್.
ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ನೀವು?
ಆ, ನಾನು ನಾನು ಈ ದೇವಸ್ಥಾನಕ್ಕೆ ಬಂದು ಒಂದು ಮುಕ್ಕಾಲು ವರ್ಷ ಆಯ್ತು.
ಓಕೆ
ನಂಗೆ ಇಲ್ಲಿ ಬಂದ್ಮೇಲೆ ಒಳ್ಳೇದಾಗಿದೆ. ಮತ್ತೆ ಇಲ್ಲಿ ಏನು ಮಾಟ ಮಂತ್ರ ಆ ಥರದ್ದೆಲ್ಲ ಏನು ನಡೆಯೋದಿಲ್ಲ. ಇಲ್ಲೇನಿದ್ರು ನಮ್ಗೆ ದೇವ್ರದ್ದು ಸನ್ನಿಧಿಲಿ ಏನು ದೇವ್ರದ್ದು ಪೂಜೆ ಅಂತ ಮಾಡ್ತೀರಾ ಅದಷ್ಟೇ ಇಲ್ಲಿ ಇದ್ ಮಾಡೋದು. ಮತ್ತೆ ಒಂಬತ್ತು ರೌಂಡ್ ಪ್ರದಕ್ಷಿಣೆ ಹಾಕ್ತೀವಿ. ನಾವ್ ಅನ್ಕೊಂಡಿದ್ದು ಸಂಕಲ್ಪ ಮಾಡ್ಕೊಂಡು ಹೋಗ್ತೀವಿ, ಆಗುತ್ತೆ. ನಂಗಂತೂ ತುಂಬಾ ಒಳ್ಳೇದಾಗಿದೆ. ಇನ್ ಮುಂದಕ್ಕೆ ಇನ್ನೂ ಒಂದ್ ಸ್ವಲ್ಪ ಒಳ್ಳೇದಾಗ್ಬೇಕು, ಅದಕ್ಕೆ ಕಾಯ್ತಾ ಇದ್ದೀವಿ.
ಬೇರೆ ಭಕ್ತರಿಗೆ ಏನ್ ಹೇಳ್ತಾ ಹೇಳ್ತೀರಾ?
ಬೇರೆ ಭಕ್ತರಿಗೆ ಬನ್ನಿ, ನಿಮ್ಗೆಲ್ಲ ತುಂಬಾ ಒಳ್ಳೇದಾಗುತ್ತೆ. ಇಲ್ಲಿ ಆಂಜನೇಯನ ಸೇವೆ ಮಾಡಿ ತುಂಬಾ ಒಳ್ಳೇದಾಗುತ್ತೆ.
ಮೇಡಮ್, ನಿಮ್ಮ ಹೆಸರು, ಎಲ್ಲಿಂದ ಬಂದಿರೋದು?
ಸೌಮ್ಯ ಅಂತ. ನಾವ ನೆಲಮಂಗ್ಲ.
ಇದು ಪುರಾತನ ಪ್ರಸಿದ್ಧ ದೇವಾಲಯ, ಕೆಂಪೇಗೌಡರ ಕಾಲದಲ್ಲಿ ನಿರ್ಮಾಣವಾಗಿರುವಂತಹ ದೇವಾಲಯ. ಇಲ್ಲಿ ಸಹಸ್ರಾರು ಭಕ್ತರು ಬರ್ತಾರೆ. ಬಂದಂತ ಭಕ್ತರಿಗೆ ಭಗವಂತನ ಕೃಪಾಶೀರ್ವಾದದಿಂದ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ಅದರಿಂದ ಪ್ರತಿ ವರ್ಷದಂತೆ ಇದು ಹದಿನೈದನೇ ವರ್ಷದ ಹನುಮ ಜಯಂತಿ, ಸಹಸ್ರನಾರಿ ಕೇಳ ಹೋಮ ಪ್ರಯುಕ್ತ ಹದಿನೈದನೇ ವರ್ಷದ ಹನುಮ ಜಯಂತಿ ಅದ್ದೂರಿಯಾಗಿ ನಡೀತಾ ಬಂದಿದೆ. ಈ ದೇವರ ಉತ್ಸವ ಮೆರವಣಿಗೆ, ಕಟ್ಲೆ ಮೆರವಣಿಗೆ ಭಕ್ತಾದಿಗಳು ಭಾರಿ ಅದು ಅದ್ದೂರಿಯಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ದೇವಸ್ಥಾನದ ಎಲ್ಲ ಆಡಳಿತ ಮಂಡಳಿ, ಇದು ಸೇವಾ ಸಮಿತಿ ಸಮಿತಿ ಇದೆ. ಈ ಸಮಿತಿ ಎಲ್ಲ ಸದಸ್ಯರುಗಳು ಸೇರಿ ಅನ್ನದಾನ ಅನ್ನದಾಸೋಹ ಮಾಡುವಂಥದ್ದು, ನಿತ್ಯ ಪೂಜೆ, ನಿತ್ಯ ಕರ್ಮಗಳು ಸಹ ಇಲ್ಲಿ ನಡೀತದೆ, ಅದ್ಧೂರಿಯಾಗಿ ನಡೀತದೆ. ಭಕ್ತಾದಿಗಳು ಏನು ಅವರಿಗೆ ಕಷ್ಟ ಒಂದು ಅಂತ ಬರ್ತಾರೆ, ಅವರಿಗೆ ಕಷ್ಟ ಪರಿಹಾರ ಆಗಿ ಒಳ್ಳೆಯದಾಗಿ ಸರ್ವ ಜನ ಶಾಂತಿ ನೆಮ್ಮದಿಯಿಂದ ಇದ್ದಾರೆ. ಶ್ರೀ ವೀರಾಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದಾರೆ.
ನಮ್ಮ ಹೆಸರು ಸರ್?
ನನ್ನ ಹೆಸರು ಚಿಕ್ಕಣ್ಣಗೌಡ ಪಟೇಲ್ ಅಂತೇಳಿ, ಈ ದೇವಸ್ಥಾನದ ಅಧ್ಯಕ್ಷ.
ಸರ್, ನನ್ನ ಮದುವೆ ಆಗಿ ಹನ್ನೊಂದು ಹನ್ನೆರಡು ವರ್ಷ ಆಯಿತು. ಇದು ನಮ್ಮ ಮನೆ ದೇವರು. ಹನ್ನೆರಡು ವರ್ಷದಲ್ಲಿ ನಾನು ಸ್ಟಾರ್ಟಿಂಗ್ ಬರ್ತಾ ಇರಲಿಲ್ಲ. ಅದಾದ್ಮೇಲೆ ನಂಗೆ ಗೊತ್ತಾಯ್ತು ಇದರಿಂದ ತೊಂದರೆಗಳಿದೆ, ನಮ್ಮ ಮನೆ ದೇವ್ರು ಮಾಡಬೇಕು ಅಂತ. ಸೊ ಈಗ ಒಂದು ಸಿಕ್ಸ್ ಇಯರ್ಸಿಂದ ಕಂಟಿನ್ಯೂಸ್ ಬರ್ತಾನೆ ಇರ್ತೀನಿ ನಾನು. ಇಲ್ಲಿಗೆ ಬಂದಮೇಲೆ ನಾವು ಮೊದಲು ಹೆಂಗಿದ್ ಹೆಂಗಿದ್ವಿ ಅಂತಂದರೆ ನಮ್ಗೆ ತುಂಬ ಪ್ರಾಬ್ಲಮ್ಸ್ ಇದ್ದು, ಇಲ್ಲಿಗೆ ಬಂದಮೇಲೆ ನಾವು ತುಂಬಾ ಚೆನ್ನಾಗಾಗಿದ್ದೀವಿ. ಪ್ರತಿ ವರ್ಷ ಬರ್ತೀವಿ, ಪ್ರತಿ ತಿಂಗಳು ಅಮಾವಾಸ್ಯೆ ಕೂಡ ಬರ್ತೀವಿ. ಸೊ ಇಲ್ಲಿಗೆ ಬಂದಮೇಲೆ ನಮ್ಮ ಲೈಫ್ ತುಂಬ ಚೆನ್ನಾಗಿದೆ.
ನಿಮ್ಮ ಹೆಸರು ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀವಿ.
ಏನು ವಿಶೇಷತೆ ಇಲ್ಲ, ಇಲ್ಲಿ ಬಂದರೆ ಎಲ್ಲ ಒಳ್ಳೇದಾಗುತ್ತೆ. ನಾವು ಮೂರು ವರ್ಷದಿಂದ ಸಾವಿರದ ನೂರೊಂದು ಕೊಬ್ಬರಿ ಕೊಡ್ತಾ ಇದ್ವಿ, ಒಳ್ಳೇದಾಗಿದೆ. ಹಂಗಾಗಿ ನಾವು ಇಲ್ಲೇ ಪಕ್ಕದೂರವರು. ಇಲ್ಲಿ ಬಂದು ಏನೋ ನಾವು ಅಂದ್ಕೊಂಡು ಹೋಗ್ತೀವೋ ಅದು ಆಗುತ್ತೆ, ಕಾರ್ಯಸಿದ್ಧಿ ಆಗುತ್ತೆ.
ಓಕೆ,
ತಮ್ಮ ಹೆಸರು?
ಹಂಗಾಗಿ ನಾವು ಪ್ರತಿ ವರ್ಷ ಬರ್ತೀವಿ.
ನಿಮ್ಮ ಹೆಸರು ಸರ್?
ಶಿವರಾಮ.
ಸುಮಾರು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ಈಗ ಅಲ್ಲೇ ಸುಮಾರು ಪಕ್ಕದೂರೇ ವರ್ಷ ವರ್ಷ ಬರ್ತಾ ಇದೆ. ಈಗ ಮೂರು ವರ್ಷದಿಂದ ಈ ಇದಕ್ಕೆ ಕೊಬ್ಬರಿ ಕೊಡ್ತಾ ಇದ್ದೀವಿ ಈ ಫಂಕ್ಷನ್ಗೆ.
ಓಕೆ ಓಕೆ ನಿಮ್ಮ ಹೆಸರು ಸರ್?
ಸಾವಿರದ ನೂರೊಂದು ಕೊಬ್ಬರಿ. ಶಿವರಾಮ.
ಇದು ಪುರಾತನ ಕಾಲದಿಂದ ಸುಮಾರು ಹೆಸರಾದಂಥ ದೇವಸ್ಥಾನ ಅಂತ ಹೇಳ್ತಿದ್ದಾರೆ. ಇದು ನಮ್ಮ ತಾತ ಮುತ್ತಾತ ಹುಟ್ಟಿದ ಜಾಗ ಇದು, ಅವಾಗಿಂದಲೂ ಇದು ಹೇಳ್ತಿದ್ರು. ಸಣ್ಣದಾಗಿ ಈ ಮಟ್ಟಕ್ಕೆ ಬಂದಿದೆ ಇವತ್ತು. ಸುಮಾರು ಈ ದೇವ್ರ ಕಾರ್ಯನ ಅಲ್ಲಿ ಹತ್ತು ಹದಿನೈದು ವರ್ಷದಿಂದನೂ ಪ್ರತಿ ವರ್ಷನೂ ದೇವ್ರ ಕೆರೆಗೆ ಹೋಗ್ತಾ ಇರ್ತದೆ. ಪ್ರತಿ ವರ್ಷನೂ ಅಂಥ ಭಕ್ತಾದಿ ಉಳ್ಕೊಳ್ಳುವಂಥ ಜಾಗ ಅನ್ನೋದು ಇಲ್ಲಿ ಜನಗಳಿಗೆ ಇಷ್ಟು ಅರಿವು ಮೂಡಿರಲಿಲ್ಲ. ಇವತ್ತು ಪ್ರತಿಯೊಬ್ಬರು ಕೂಡ ಅಂಥ ಉಸ್ತುಹಾಲ ಕೊಟ್ಕೊಂಡು ಒಳ್ಳೆ ಶುಭ ಕಾರ್ಯನೇ ಮಾಡ್ಕೊಂಡು ಇದೇ ಥರ ಅನ್ನ ಸ ಅನ್ನ ಸಮರ್ಪಣೆ ಮಾಡ್ಕೊಂಡು ಇವತ್ತು ಸಾಕಷ್ಟು ಜನ ಇವತ್ತು ದೀಪ ಹಚ್ಚಲಿಕ್ಕೆ ಇನ್ನು ನಾಳೆಯಿಂದ ಶುರುವಾದ್ರಿಂದ ಜನವರಿ ಒಂದನೇ ತಾರೀಕಿಗೆ ಗಂಟನೂ ಆರು ಗಂಟೆ ಹೊತ್ತಿಗೆ ಐನೂರು ಐದು ಗಂಟೆಗೆ ಪ್ರಸಾದ ಕೊಟ್ಬಿಡ್ತಾರೆ. ಸಾಕಷ್ಟು ಜನ ದೀಪ ಹಚ್ಚಕ್ಕೆ ಬರ್ತಾರೆ ಅಂತ ಅದೇ ಒಂದು ಕ್ಯೂ ಕ್ಯೂ ನಿಂತ್ಬಿಡ್ತಾರೆ ಸರ್. ಇನ್ನು ನಾಳೆಯಿಂದ ದೀಪ ಎಳ್ಬತ್ತಿ ಹಚ್ಚೋರ್ನಂತೂ ಈ ಸ್ವಾಮಿ ಸನ್ನಿಧಿಲಿ ನೋಡಕ್ಕಂತೂ ಬಹಳ ಉದ್ಭವನ ಅಂತ ಹೇಳ್ಬೋದು. Thank you sir.
ಎಷ್ಟು ದಿನಗಳ ಕಾಲ ನಡೆಯುತ್ತೆ ಈ ಕಾರ್ಯಕ್ರಮ?
ಇದು ವರ್ಷ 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 ಈ ಈ ಟೈಮಲ್ಲೇ ಕರೆಕ್ಟಾಗಿ ದೇವ್ರ ಕೆರೆಗೆ ದೇವ್ರು ಹೋಗುತ್ತೆ ಆಂಜನೇಯ. ಪ್ರತಿ ವರ್ಷ ಅಂಥ ಭಕ್ತಾದಿಗಳು ಉಟ್ಕೊಂಡು ಈ ನೋಡಿದ್ರಲ್ಲ ಕೊಬ್ಬರಿ ಸಾಕಷ್ಟು, ಈ ಹೋಮ ಸಾಕಷ್ಟು, ಇನ್ನು ಭಕ್ತಾದಿಗಳು ನಾನು ಮುಂದೆ ಮಾಡ್ತೀವಿ ಅನ್ನೋರು ಸಾಕಷ್ಟು ಜನ ಇದ್ದಾರೆ ಇಲ್ಲಿ. ಇದನ್ನ ಇನ್ನೂ ಮಾಡುವಂಥ ಜನ ಭಾಳ ಉಟ್ಕೊಂಡಿದ್ದಾರೆ. ಇಷ್ಟು ಹೇಳ್ತಾ ಇದ್ದೀವಿ ಸರ್. Thank you ಸರ್.
ಎಲ್ಲಿಂದ ಬಂದಿರ ನೀವು? ಯಾವ ಊರು ನಿಮ್ದು?
ನಮ್ದು ಇದೇ ಊರು ಸರ್. ನಮ್ಮದು ಮುದ್ದಲ್ಮೇಗೌಡ ಅಂದ್ಬಿಟ್ಟು ನಮ್ಮ ಹೆಸರು.
ತಮ್ಮ ಹೆಸರು?
ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಹೋಗುತ್ತೆ. ನಮ್ಮ ಮೂಲತಃ ಬಂದು ನಮ್ಮ ತಾತ ಮುತ್ತಾತ ಹುಟ್ಟಿದ ಊರು ಇದೆ.
ಆ, ಏನಂದ್ರೆ ನಮ್ಮ ಆಂಜನೇಯನ ದೇವಸ್ಥಾನಕ್ಕೆ ನಾವು ಬಂದಾಗಿಂದ ತುಂಬ ಒಳ್ಳೇದಾಗಿದೆ. ಫಸ್ಟು ನಾವು ಎಲ್ಲ ರೀತಿ ಏನಿತ್ತು ಅಂತಂದ್ರೆ ತುಂಬ ಕಷ್ಟ ಮನೆಗಳಲ್ಲಿ, ಯಾಕೋ ನೆಮ್ಮದಿನೇ ಇರಲಿಲ್ಲ. ಒಟ್ನಲ್ಲಿ ಇಲ್ಲಿಗೆ ಬಂದ್ಮೇಲೆ ನಾವು ಚೆನ್ನಾಗಾಗಿದ್ದೀವಿ. ನಾವೇನೇ ಅನ್ಕೊಂಡಿದ್ರು ಎಲ್ಲ ಒಳ್ಳೇದಾಗಿದೆ ನಮಗೆ. ತುಂಬ ಒಟ್ನಲ್ಲಿ ಒಳ್ಳೇದಾಗಿದೆ ನಮ್ಮ ಆಂಜನೇಯನ ದೇವಸ್ಥಾನಕ್ಕೆ ಬಂದ್ಮೇಲೆ. ನಾವಂತೂ ಪ್ರತಿ ತಿಂಗಳು ಬರ್ತೀವಿ. ಇಲ್ಲೇನು ಮಾಡಿ ಕಟ್ಟುಪಾಡಾಗ್ಲಿ ಇನ್ನೊಂದಾಗ್ಲಿ ಅವ್ರ ಹತ್ರ ಹೇಳ್ಕೊಂಡು ಮಾಡೋದಾಗ್ಲಿ ಏನಿಲ್ಲ. ಬಂದೊಂದು ಹನ್ನೊಂದು ರೂಪಾಯಿ ಹರಕೆ ಕಟ್ಬಿಟ್ಟು ನಮ್ಮ ಮನ್ಸಲ್ಲಿ ಏನಾಯ್ತೋ ಅದನ್ನ ಬೇಡ್ಕೊಂಡು ಒಂಬತ್ತು ಸುತ್ಬಿಟ್ಟು ಹೋದ್ರೆ ತುಂಬ ಒಳ್ಳೇದಾಗುತ್ತೆ.
ಎಲ್ಲಿಂದ ಬಂದಿರೋದು ಮೇಡಮ್, ನಿಮ್ಮ ಹೆಸರು?
ನಾವಿಲ್ಲೇ ಬಿಸ್ನಳ್ಳಿ ಸರ್.
ಹೇಳಿ ಜಯಶ್ರೀ ಅಂತ.
ನಿಮ್ಮ ಹೆಸರು?
ಸರ್, ನಾನು ಇದೇ ಊರು. ನಮ್ಮ ನಮಸ್ತೆ ಸರ್. ನಮ್ಮ ಊರು ಚಿಕ್ಕ ಊರು, ಕುಗ್ರಾಮ ನಮ್ಮದು. ಒಂದು ನಲವತ್ತು ಮನೆ ಇರೋಂಥ ಒಂದು ಕುಗ್ರಾಮ. ಸುಮಾರು ನಂದು ಮದುವೆ ಆಗಿ ಒಂದು ಮೂವತ್ತೈದು ವರ್ಷ ಆಗಿರೋದು. ಒಂದು ಚಿಕ್ಕದಾಗಿ ಏನೇನು ಇರಲಿಲ್ಲ ನಮ್ಮ ದೇವಸ್ಥಾನದಲ್ಲಿ. ಸುಮ್ಮನೆ ಒಂದು ಧನುರ್ಮಾಸ ಅಂತ ಮಾಡಬೇಕು ಅಂದರೆ ನಾನು ಫಸ್ಟ್ ಟೈಮ್ ಬಂದು ಐನೂರು ಸಹ ಮಾಡೋಕೆ ಅಷ್ಟೊಂದು ಇದಿರಲಿಲ್ಲ ಅವಾಗ. ಭಗವಂತನಿಗೆ ಏನು ಶಕ್ತಿ ಬಂತು, ನಾನು ಸ್ವಲ್ಪ ನಮ್ಮ ತಾಯಿ ಮನೆ ಬಂದು ಸೊಪ್ಪದಲ್ಲಿ ಅಲ್ಲೇ ಹಚ್ತಿದ್ದೆ. ಅಲ್ಲಿಂದ ಬಂದು ಇಲ್ಲಿ ಧನುರ್ಮಾಸ ಪೂಜೆ ಮಾಡಬೇಕು ಅಂತ ಬಂದಾಗ ನಾನೇ ಬ ಅಲ್ಲಿ ಮಾಡ್ತಿದ್ರು ಹುಡುಗಿ ಇಲ್ಲಿ ಮಾಡಿ ಬಂದಾಗ ತರಗು ಅದು ಇದು ಎಲ್ಲ ಅಂದ್ರೆ ವಾರಕ್ಕೆ ಒಂದು ದಿವಸ ತಳಿಗೆ ಮಾಡೋದೇ ಕಷ್ಟ ಆಗ್ತಿತ್ತು ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ. ಅದೇನು ಆ ಭಗವಂತನ ಶಕ್ತಿ ಗೊತ್ತೋ ಗೊತ್ತಿಲ್ಲ ನನಗೆ. ಆ ಒಂದು ತರಗನ ಹಿಂಗೆ ವಾರ ಮಾಡಿಬಿಟ್ಟು ಒಂದು ಐದು ದೀಪ ಹಚ್ಬಿಟ್ಟು ಹೋಗೀನಿ ನಾನು. ಒಂದು ಎಂಟು ದಿವಸನೋ ಒಂಬತ್ತು ದಿವಸನೋ ಈ ಥರ ಹಚ್ಚೀನಿ. ಆ ಹಂಗೆ ಹಂಗೆ ಬತ್ತಾ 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 ಈ ಕೃಷ್ಣಮೂರ್ತಿ ಅನ್ನೋ ಐನವರು ಇನ್ನೂ ಚಿಕ್ಕ ಹುಡುಗ ಅವಾಗ. ಅವ್ರು ಬಂದಮೇಲೆ ಹಂಗೆ ಪೂಜೆ ಮುಂದುವರ್ಸ್ಕೊಂಡು ಸ್ವಲ್ಪ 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 ನಾನು ಧನುರ್ಮಾಸ ಮಾಡಿ ಹಾಗೆ ಹೀಗೆ ಅನ್ಕೊಂಡು ನಾವು ಒಂದು ಅಕ್ಕಪಕ್ಕ ಇರೋಂಥವ್ರು ಮಾಡ್ಕೊಂಡು ಹಂಗಂಗೆ ಇದು ಮಾಡ್ಕೊಂಡು ಹೋದ್ಮೇಲೆ ಆ ಭಗವಂತಂಗೆ ಏನು ಶಕ್ತಿ ಬತ್ತೋ ಗೊತ್ತಿಲ್ಲ, ಗೋಪುರ ಕಟ್ಟಕ್ಕೆ ಕೈ ಹಾಕಿದ್ರು. ಈ ಗೋಪುರ ಕಟ್ಟೆ ಕಟ್ಟಿದ್ರು ಸ್ವಾಮಿ ನನ್ನಪ್ಪಂಗೆ ಎಷ್ಟು ಶಕ್ತಿ ಬತ್ತು ಅಂತ ಗೊತ್ತಿಲ್ಲ. ನಮ್ಮೂರು ಅಷ್ಟೇ ಅಭಿವೃದ್ಧಿಯಾಗಿ ಬೆಳೀತು. ಮತ್ತೆ ಹೊರಗಡೆಯಿಂದ ಜನಕ್ಕೆ ಎಷ್ಟು ಒಳ್ಳೇದ್ ಮಾಡ್ದ ಅಂದ್ರೆ ಸಾಕಷ್ಟು. ಬರೀ ಒಂದ್ ಪೂಜೆ ಒಂದು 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 ವಾರಕ್ಕೊಂದ್ ದಿವಸ ಪೂಜೆ ಮಾಡೋದೇ ಕಷ್ಟ ಆಗ್ತಿತ್ತು. ಇವಾಗ ಪ್ರತಿ ಶನಿವಾರ, ಮಂಗಳವಾರ ಮತ್ತೆ ಪ್ರತಿ ದಿನ ತಳಿಗೆ ಆಗುತ್ತೆ. ಮತ್ತೆ ಇದು ಅಮಾವಾಸ್ಯೆ ಪೌರ್ಣಮಿಲಂತೂ ಸಿಕ್ಕಾಪಟ್ಟೆ ನೂರಾರು ಸಾವ್ ಸಾವಿರಕ್ಕೂ ಜನನು ಎಷ್ಟೋ ಜನ ಬಂದ್ಬಿಡ್ತಾರೆ. ಅಷ್ಟು ಜನ ಬರೋ ದೈವ ಭಗವಂತ ಒಳ್ಳೇದ್ ಮಾಡೋನೆ. ನಮ್ಮ ಆಂಜನೇಯನ ಹೆಸರು ವೀರಾಂಜನೇಯ ಅನ್ನೋದು ಕೆಲವು ಜನಕ್ಕೆ ಅಗ್ರ ಹನುಮಂತರಾಯ ಅಂತ ಆಗಿತ್ತು. ಈಗ ವೀರಾಂಜನೇಯ ಅಂತ ಹೆಸರು ತಗೊಂಡವನೆ. ಪ್ರತಿ ವರ್ಷ ದೇವ್ರ ಕೆರೆಗೆ ಹೋಗೋ ಶಕ್ತಿ ಇರ್ಲಿಲ್ಲ ಇವ್ರಿಗೆ. ಆ ಭಕ್ತಾದಿಗಳು ಅಷ್ಟೇ ಜನ ಉಟ್ಕೊಂಡ್ರು ಗೋಪುರ ಕಟ್ಟಿದ್ಮೇಲೆ. ಎಲ್ರು ಅವ್ರವ್ರ ಕೈಲಾದ್ರು ದೂರ ದೂರದಿಂದ ಬರ್ತಾರೆ, ಅವ್ರವ್ರಿಗೆ ಒಳ್ಳೇದ್ ಮಾಡ್ತಾನೆ. ಏನ್ ಬೇಕೋ ಅವ್ರು ಕೇಳ್ಕೊಂಡಿದ್ ಒಳ್ಳೇದಾಗಿದ್ದಕ್ಕೆ ಅವರು ಭಕ್ತಾದಿಗಳು ಅನ್ನ ಸಂತರ್ಪಣೆ ಮಾಡೋದಾಗ್ಲಿ ಅಥವಾ ದೇವ್ರಿಗೆ ಚಿನ್ನ ಆಗ್ಲಿ ಬೆಳ್ಳಿ ಆಗ್ಲಿ ದುಡ್ಡಾಗ್ಲಿ ಅವ್ರಿಗೆ ಅಂತಂತ ಒಳ್ಳೇದೇ ಮಾಡ್ತಾವನೆ ಭಗವಂತ. ನಮ್ಮ ದೇವ್ರು ಇಷ್ಟು ಕುಗ್ರಾಮದಲ್ಲಿ ಊರಲ್ಲಿ ಯಾರು ಒಬ್ರು ಬಂದು ಹೋಗೋದೇ ಕಷ್ಟ ಆಗ್ತಿತ್ತು. ಪ್ರತಿ ಶನಿವಾರ, ಮಂಗಳವಾರ ಮತ್ತೆ ಅಮಾವಾಸ್ಯೆ ಪೌರ್ಣಮಿಲಿ ಒಂದು ದೊಡ್ಡ ಯಾವ ಯಡಿಯೂರು ಇದ್ರಲ್ಲಿ ನಡೆದಂಗೆ ನಮ್ಮೂರಲ್ಲಿ ಒಂದು ಪೂಜೆ ನಡೀತಾರೆ. ಅದ್ರಲ್ಲೂ ಅರ್ಚಕರು ಮುಖ್ಯವಾಗಿ ಬಹಳ ತುಂಬಾ ಚೆನ್ನಾಗಿ ಭಕ್ತಿಯಿಂದ ಅಷ್ಟೇ ಶ್ರದ್ಧೆಯಿಂದ ಪೂಜೆ ಮಾಡ್ತಾರೆ. ಅದೊಂದು ನಾವು ಹೇಳ್ಕೊಳ್ತಕ್ಕಂಥ ಇದು. ಇಷ್ಟು ಜನಾಕರ್ಷಣೆ ಆಗ್ಬೇಕು ಅಂತಂದ್ರೆ ಮೇಯ್ನ್ ಅರ್ಚಕ ಶ್ರಮ ಜಾಸ್ತಿ ಇದೆ ಇಲ್ಲಿ. ಜನ ಊರಿಂದ ಇವ್ರಕ್ಕಿನ್ನ ಜಾಸ್ತಿ ಸಪೋರ್ಟು ಅರ್ಚಕರು ಬ ಆ ಭಗವಂತನ ಮೇಲೆ ಭಾರ ಹಾಕಿ ಅಷ್ಟೇ ಚೆನ್ನಾಗಿ ಜನಕ್ಕೆ ಪೂಜೆ ಮಾಡ್ಕೊಡ್ತಾರೆ. ಆ ಭಗವಂತನ ನಮ್ ಜನಕ್ಕೆ ನಂಬಿಸವ್ರೆ. ಆ ಭಗವಂತ ನನ್ನ ಅವ್ರಿಗೆ ಹರಕೆ ಇಸ್ಕೊಳ್ಳಲ್ಲ, ಏನಾರು ಕೊಟ್ರೆ ಆ ಭಗವಂತನ ಉಂಡಿಗೆ ಹಾಕಿನ ಅಂತಾರೆ ಐನವರು ಕೈ ಕೊಟ್ಟು ಅವ್ರು ಏನು ಈಸ್ಕೊಳ್ಳಲ್ಲ ಅವರು. ಆ ಭಗವಂತನ್ಗೆ ಏನ್ ಚಿನ್ನ ಕೇಳ್ತಿ, ಬೆಳ್ಳಿ ಕೇಳ್ತಿ, ಕಳೆದೋಗಿರೋ ಒಡವೆಗಳು ಸಿಕ್ಕಿರೋದು ಎಷ್ಟು ಜನ ಅವ್ರವ್ರ ಅರ್ಧ ಅರ್ಧ ಒಡವೆನೇ ಕೊಟ್ಬಿಟ್ಟವ್ರು. ಅಷ್ಟ್ರ ಮಟ್ಟಿಗೆ ಇವತ್ತಿನವರೆಗೂ ಈ ಈ ದಿನದವರೆಗೂ ನಡ್ಕೊಂಡು ಹೋಯ್ತಾ ಇದೆ. ಇನ್ನೂ ಮುಂದೆ ಇನ್ನೂ ಅಭಿವೃದ್ಧಿ ಆಯ್ತದೆ ಅನ್ನೋ ನಂಬಿಕೆ ನಮಗಿದೆ
ನಿಮ್ಮ ಹೆಸರು?
ಮೇಡಮ್, ನಿಮ್ಗೆ ಏನಾದ್ರು ಒಳಿತಾಗಿದೆ ಮೇಡಮ್ ಇಲ್ಲಿ ಬಂದ್ಮೇಲೆ?
ಸರ್.
ಒಳಿತಾಗಿದೆಯಾ
ನನಗೂ ಒಳ್ಳೇದಾಗೈತೆ. ನನ್ನನ್ನು ಯಾವತ್ತೂ ಕೈ ಬಿಟ್ಟಿಲ್ಲ ಸರ್ ಈ ಭಗವಂತ. ನಾನು ಏನಂತ ಕಷ್ಟ ಅಂತ ಬಂದು ಒಂದು ಕೈ ಮುಗಿದ್ಬಿಟ್ಟು ಹೋದ್ರೆ ಅವತ್ತು ನಿಜವಾಗ್ಲೂ ಆ ಕಷ್ಟ ನನಗೆ ಪರಿಹಾರ ಆಗುತ್ತೆ ಸರ್.
ಮೇಡಮ್? ಇದು ಎಲ್ಲಿಂದ ಬರ್ಬೇಕು ಮೇಡಮ್ ಈ ದೇವಸ್ಥಾನಕ್ಕೆ?
ನಾನು ಅಷ್ಟು ನಂಬಿಕೆ ಸರ್.
ಯಾವ ಎಲ್ಲಿಂದ ಬರ್ಬೋದು?
ಈ ದೇವಸ್ಥಾನಕ್ಕೆ ಬರೋ ಮಾರ್ಗ
ಮಾರ್ಗ ಕುಣಿಗಲ್ಲಿಂದ ಕೊತ್ತಗೆರೆ, ಕೊತ್ಕೆರೆಯಿಂದ ಬಾಗೇನಹಳ್ಳಿ ಗೇಟು, ಬಾಗೇನಹಳ್ಳಿಯಿಂದ ಕೆಂಪಸಾಗರ ಒಂದೇ ರೂಟ್. ಈ ಕಡೆಯಿಂದ ಮಾಗಡಿ ಕಡೆಯಿಂದ ಬಂದರೆ ಇದು ಮಾಗಡಿ ಗಡಿಯಿಂದ ನಾರಾಯಣಪುರ, ಇದರಿಂದ ಜಾನ್ಸನ್ನಿಂದ.
ತಮ್ಮ ಹೆಸರು? ನಾನು ತಮ್ಮ ಹೆಸರು ಮೇಡಮ್?
ಸುಶೀಲಮ್ಮ ಅಂತ.
ಯಾವ ಊರು ಮೇಡಮ್?
ನಾನು ಕೆಂಪಸಾಗರನೇ.
ಪುರಾತನ ಕಾಲದ್ದು, ನಮ್ಮ ತಾತ ಮುತ್ತಂದ ಕಾಲದಿಂದ ಮಾಡ್ಕೊಂಬತ್ತಾ ಇದ್ದೀವಿ. ನಾವು ಇದೇ ಗ್ರಾಮದವರು. ಭಾಳ ಶಕ್ತಿಯುತ ದೇವರಿದು. ಹಾಗಾಗಿ ನಾವು ಪ್ರತಿ ವರ್ಷ ನಾವು ಹನುಮ ಜಯಂತಿಯ ಶಿವಗಂಗೆಗೆ ಹೋಗಿ ಅಲ್ಲಿ ಪುಣ್ಯಕ್ಷೇತ್ರದಲ್ಲೆಲ್ಲ ಸ್ನಾನ ಇತ್ಯ ಇತ್ಯಾದಿ ಇದು ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಅನ್ನ ಸಂತರ್ಪಣೆ ಎಲ್ಲ ಮಾಡಿರ್ತೀವಿ. ಹಾಗಾಗಿ ದೇವರಲ್ಲಿ ಭಾಳ ಶಕ್ತಿ ಇದೆ. ಜನಗಳು ಬರ್ತಾ ಇರ್ತಾರೆ. ಈ ಚೆನ್ನಾಗಿದೆ.
ಓಕೆ, ತಮ್ಮ ಹೆಸರು?
ನಿಮ್ಮ ಹೆಸರು?
ರಮೇಶ್ ಶಿವಣ್ಣ, ಕಾರ್ಯದರ್ಶಿ.
ಹನುಮ ಜಯಂತಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಪ್ರತಿ ವರ್ಷನೂ. ನಾವು ಇದು ಎರಡನೇ ಬಾರಿ ಬರ್ತಾ ಇರೋದು. ನಾವು ಮಳವಳ್ಳಿ ತಾಲೂಕು ಅಲ್ಕೂರು ಗ್ರಾಮದಿಂದ ಬರ್ತಾ ಇರೋದು. ಇಲ್ಲಿ ತುಂಬಾ ಎಲ್ಲ ಆಸೆ ಇದು ಏನೇ ಆಕಾಂಕ್ಷೆ ಏನೇ ಇದ್ದಿದ್ರು ಸಂಕಲ್ಪ ಮಾಡ್ಕೊಂಡ್ರೆ ಈಡೇರುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೆ ನಡೀತಾ ಇದೆ. ನಾವು ಪ್ರತಿ ತಿಂಗಳು ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗ್ತಾ ಇದೆ.
ಇಲ್ಲಿ ಬಂದ್ಮೇಲೆ ನಿಮಗೆಲ್ಲ ಒಳ್ಳೇದಾಗಿದೆ ಮೇಡಮ್? ನಿಮ್ಮ ಹೆಸರು ಮೇಡಮ್?
ನಾಗರತ್ನ.